ನಿನ್ನೆ Mangaluru ಇನಲ್ಲಿ ನಡೆದಿರುವಂಥ ಸುಹಾಸ್ ಶೆಟ್ಟಿಯ ಹತ್ಯೆ, ಅದು ಕೇವಲ ಒಂದು ಹತ್ಯೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯುವಕನನ್ನ ಅವನು ಹೋಗ್ತಾ ಇರುವಂಥ ಕಾರನ್ನು ದಿಗ್ಬಂಧಿಸಿ ಅವನ ವಾಹನವನ್ನು ಲಾಕ್ ಮಾಡಿ ವ್ಯವಸ್ಥಿತವಾದಂಥ ಸಂಚು ರೂಪಿಸಿ ಹತ್ಯೆ ಮಾಡಿರುವುದು. ಉದ್ದೇಶಪೂರ್ವಕವಾಗಿ ಅವನಿಗೆ ಬೆದರಿಕೆಗಳು ಬರ್ತಾ ಇತ್ತು. ಪೊಲೀಸ್ ಇಲಾಖೆ ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ಈ ಹತ್ಯೆಯನ್ನು ತಪ್ಪಿಸಬಹುದಿತ್ತು. ಆ ಯುವಕನಿಗೆ ನ್ಯಾಯ ಸಿಗುವವರೆಗೆ, ಸಾವಿಗೆ ನ್ಯಾಯ ಸಿಗುವವರೆಗೆ ಬಹಳ ಗಟ್ಟಿಯಾಗಿ ನಾವು ಕೆಲಸ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಕೇಂದ್ರದ ಯಾವುದಾದ್ರೂ ಏಜೆನ್ಸಿಗೆ ಈ ತನಿಖೆಯನ್ನು ವಹಿಸಬೇಕು ಅಂತ ಹೇಳಿ ನನ್ನ ಆಗ್ರಹ. ನಿನ್ನೆ Mangaluru ಇನಲ್ಲಿ ನಡೆದಿರುವಂಥ ಸುಹಾಸ್ ಶೆಟ್ಟಿಯ ಹತ್ಯೆ, ಅದು ಕೇವಲ ಒಂದು ಹತ್ಯೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯುವಕನನ್ನು ಅವನು ಹೋಗ್ತಾ ಇರುವಂಥ ಕಾರನ್ನು ದಿಗ್ಬಂಧಿಸಿ ಅವನ ವಾಹನವನ್ನು ಲಾಕ್ ಮಾಡಿ ವ್ಯವಸ್ಥಿತವಾದಂಥ ಸಂಚು ರೂಪಿಸಿ ಹತ್ಯೆ ಮಾಡಿರುವುದು. ಈ ಕಾನೂನು ಸುವ್ಯವಸ್ಥೆ ಇದೆ ಈ ರಾಜ್ಯದಲ್ಲಿ ಯಾವ ಮಟ್ಟಕ್ಕಿದೆ ಅಂತ ಹೇಳುವಂಥ ಮಟ್ಟಕ್ಕೆ ಬಂದಿದೆ. ಆ ಹುಡುಗನ ಹಿತೈಷಿಗಳು ಹೇಳ್ತಾ ಇರೋದು, ಸುಹಾಸ್ ಶೆಟ್ಟಿ ಹಿತೈಷಿಗಳು ಹೇಳ್ತಾ ಇರೋದು, ಉದ್ದೇಶಪೂರ್ವಕವಾಗಿ ಅವನಿಗೆ ಬೆದರಿಕೆಗಳು ಬರ್ತಾ ಇತ್ತು. ಪೊಲೀಸ್ ಇಲಾಖೆ ಸ್ವಲ್ಪ ಜಾಗ್ರತೆ ವಹಿಸಿದರೆ ಈ ಹತ್ಯೆಯನ್ನು ತಪ್ಪಿಸಬಹುದಿತ್ತು ಅಂತ ಹೇಳುವಂಥ ಮಾತುಗಳು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಪೊಲೀಸರು ನಡ್ಕೊಳ್ಳುವಂಥ ರೀತಿ ಅತ್ಯಂತ ಖಂಡನೀಯವಾಗಿರುವಂಥದ್ದು. ದುರಾದೃಷ್ಟಕ್ಕೆ ರಾಜ್ಯ ಸರ್ಕಾರ ಕೂಡ ನಿರ್ದಾಕ್ಷಿಣ್ಯವಾಗಿ ಯಾರ ಮೇಲೂ ಕ್ರಮ ಕೈಗೊಳ್ಳದಿರುವಂಥ ಮಟ್ಟಕ್ಕೆ ಬಂದಿರುವುದು ಇದಕ್ಕೆಲ್ಲ ಕಾರಣ ಆಗಿದೆ. ಈ ಘಟನೆಯನ್ನು ಖಂಡಿಸ್ತೇವೆ ಮತ್ತು ಆ ಯುವಕನಿಗೆ ನ್ಯಾಯ ಸಿಗುವವರೆಗೆ, ಸಾವಿಗೆ ನ್ಯಾಯ ಸಿಗುವವರೆಗೆ ಬಹಳ ಗಟ್ಟಿಯಾಗಿ ನಾವು ಕೆಲಸ ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಎಲ್ಲರೂ ಕೂಡ ಈ ವಿಚಾರದಲ್ಲಿ ಜಾಗೃತಿಯಲ್ಲಿರಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ. ಈ ಘಟನೆಯನ್ನು ಖಂಡಿಸ್ತೇವೆ ಮತ್ತು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಯೋಚನೆ ಮಾಡಬೇಕು. ಜೊತೆಯಲ್ಲಿ ಇದನ್ನು ಕೇಂದ್ರದ ಯಾವುದಾದ್ರೂ ಏಜೆನ್ಸಿಗೆ ಈ ತನಿಖೆಯನ್ನು ವಹಿಸಬೇಕು ಅಂತ ಹೇಳಿ ನನ್ನ ಆಗ್ರಹ ಇದೆ. ಮತೀಯತೆಯ ವಿಕಾರತೆ ತುಂಬಿದಾಗ, ಈ ನಾಡಿನ ಕಾನೂನಿನ ಮೇಲೆ ಗೌರವ ಇಲ್ಲದಿದ್ದಾಗ, ನಾವು ಬಲಪ್ರಯೋಗ ಮಾಡಿ ಏನನ್ನು ಮಾಡ್ತೇವೆ ಅಂತ ಹೇಳುವಂಥ ಮನೋಸ್ಥಿತಿಯ ವಾತಾವರಣ ಸೃಷ್ಟಿಯಾದಾಗ ಇಂಥ ದುರಂತಗಳು ನಡೆಯುತ್ತೆ. ಇದನ್ನು ವಿರುದ್ಧ ಕಾನೂನನ್ನು ಗಟ್ಟಿಗೊಳಿಸಿ ಇಂಥ ಅಪರಾಧಿಗಳಿಗೆ ಒಂದು ಸಾರಿ ಕಠಿಣವಾದಂಥ ಶಿಕ್ಷೆ ಒಳಪಡಿಸಿದರೆ ಮಾತ್ರ ಇದನ್ನು ನಿಯಂತ್ರಣಕ್ಕೆ ತರ್ಬೋದು ಅಂತ ನಮಗನ್ಸುತ್ತೆ. ಏನೇ ಆದರೂ ಇದನ್ನು ಕೇಂದ್ರ ಸರ್ಕಾರವೇ ಇದಕ್ಕೆ ತನಿಖೆಯನ್ನು ಕೈಗೆತ್ತಿಕೊಳ್ಬೇಕು ಅನ್ನುವಂಥ ಆಗ್ರಹ ನಾನು ಮಾಡ್ತೇನೆ.
Offer, offer, offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್.
ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, Chikkamagaluru.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.